ಇಡೀ ರಾಜ್ಯಾದ್ಯಂತ ಸರ್ಕಾರಿ ಶಾಲೆಗಳಿಗೆ ಬುಕ್ಸ್ ಕೊಡೋ ಅಂಥದ್ದಿರ್ಬೋದು, ಸರ್ಕಾರಿ ಹಾಸ್ಪಿಟಲ್ ಹಣ್ಣು ಹಂಪಲು ಹಂಚುವಂಥದ್ದಿರ್ಬೋದು, ಮತ್ತು ಅನಾಥಾಶ್ರಮಗಳಿಗೆ ಹೋಗಿ ಅವ್ರಿಗೆ ಊಟ ಕೊಡೋ ಅಂಥದ್ದಿರ್ಬೋದು, ಮತ್ತು ಅಂಗವಿಕಲರಿಗೆ ಊಟ ಕೊಡೋವಂಥದ್ದಿರ್ಬೋದು. ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ನಮ್ಮ ಜಿಲ್ಲಾ ಪದಾಧಿಕಾರಿಗಳು ಆಯಾ ಭಾಗದಲ್ಲೇ ಒಂದು ನಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಜೈ ಕರ್ನಾಟಕ ಜನಪರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರು, ಕರ್ನಾಟಕ ಕುಸ್ತಿ ಸಂಘದ ಅಧ್ಯಕ್ಷರು, ಭಾರತೀಯ ಕುಸ್ತಿ ಸಂಘದ ಜಂಟಿ ಕಾರ್ಯದರ್ಶಿಗಳಾದಂಥ ಬಿ ಗುಣರಂಜನ್ ಶೆಟ್ಟಿರವರ ನೇತೃತ್ವದ ಸಂಘಟನೆ, ಅದರ ರಾಜ್ಯಾಧ್ಯಕ್ಷರ ಭಾರಿಯಾಗಿ ಏನು ನಮಗೆ ಜವಾಬ್ದಾರಿಗಳನ್ನು ಕೊಡ್ತಿದ್ದಾರೆ. ಇವಾಗ ನಮ್ಮ ಸ್ನೇಹಿತರುಗಳು ಕೂಡ ಹಂಚ್ಕೊಂತಿದ್ರು, ಜವಾಬ್ದಾರಿ ಕೊಟ್ಟಿದ್ದಂತನ ಚಾಚು ತಪ್ಪದೆ ಶಿರಸಾವಹಿಸಿ ಅವ್ರ ಕೆಲಸನ ಅವ್ರು ನಿಭಾಯಿಸ್ತಾರೆ ಅಂತ. ಆ ನಿಭಾಯಿಸತಕ್ಕಂಥ ಶಕ್ತಿ ನಮ್ಮಲ್ಲಿ ಇದೆ, ನಾವು ಆ ಹಂಬಲಾಗಿರ್ತೀವಿ ಅನ್ನೋ ನಂಬಿಕೆ ಇಟ್ಟು ಆ ಗೌರವ ಇಟ್ಟು ನಮಗೆ ಒಂದು ಸ್ಥಾನಮಾನನ ಕೊಟ್ಟಿದ್ದಾರೆ. ಅದನ್ನು ಖಂಡಿತವಾಗ್ಲೂ ನಾವೆಲ್ಲೂ ಚಾಚು ತಪ್ಪದೆ ಕಿಂಚಿತ್ತೂ ಅದಕ್ಕೆ ಅಗೌರವ ತರದೇ ಇರೋ ರೀತಿಯಲ್ಲಿ ಅವ್ರಿಗೆ ಒಂದು ಆ ಸ್ಥಾನಮಾನನ ಉಳಿಸ್ಕೊಳ್ಳೋ ಅಂಥ ಶಕ್ತಿ ಮೀರಿ ಕೆಲಸನ ನಾವು ಮಾಡೋಕ್ಕೆ ಎಲ್ಲ ಸ್ನೇಹಿತರು ಇವತ್ತೇನು ಇವತ್ತು ಇಲ್ಲಿ ಬಂದಿದ್ದಾರೆ, ನಮ್ಮ ಕನ್ನಡ ಪರ ಸಂಘಟನೆಗಳು, ಬೇರೆ ಸಂಘಟನೆಗಳಿರ್ಬೋದು, ದಲಿತ ಪರ ಸಂಘಟನೆಗಳಿರ್ಬೋದು, ಮತ್ತು ಮಹಿಳಾ ಪರ ಸಂಘಟನೆಗಳಿರ್ಬೋದು, ದೀನ ದಲಿತರಿಗೆ ಎಲ್ಲಿ ಅನ್ಯಾಯ ಆಗ್ತದೆ, ನೊಂದವ್ರಿಗೆ, ಶೋಷಿತರಿಗೆ, ಮತ್ತು ಸರ್ಕಾರದಿಂದ ಏನು ಸವಲತ್ತುಗಳು ಸಿಕ್ಕದೇ ಇದ್ದಾಗ ಅವ್ರಿಗೆ ಕೊಡ್ಸೋ ಅಂಥದ್ದಿರ್ಬೋದು, ಮತ್ತು ಕೆರೆ ಅಂಗಳಗಳು, ಬಫರ್ ಝೋನ್ಸು ಎಲ್ಲಿ ಒತ್ತುವರಿ ಮಾಡ್ತಾರೆ, ಈ ಭೂಮಾಫಿಯಾಗಳು ಎಲ್ಲಿ ಅದಕ್ಕೆ ಕೈ ಹಾಕ್ತಾರೆ ಅಂಥದ್ರ ವಿರುದ್ಧ ಧ್ವನಿ ಎತ್ತಂಥದ್ದು, ಕನ್ನಡಕ್ಕೆ ಧಕ್ಕೆ ಬಂದಾಗ ಧ್ವನಿ ಎತ್ತಂಥದ್ದು, ಪರಿಸರ ಉಳಿಸೋವಂಥ ಕೆಲಸ, ಮತ್ತು ಕ್ರೀಡಾಪಟುಗಳನ್ನು ಉತ್ತೇಜಿಸೋಂಥ ಕೆಲಸನ ನಾವು ಮಾಡ್ತಾ ಈ ಭಾಗದಲ್ಲೂ ಕೂಡ ಏನಿವತ್ತು ಸಾರ್ವಜನಿಕರು, ರಾಜಕೀಯ ಒಂದು ನಾಯಕರುಗಳು ಮಾಡ್ತಾ ಇರೋಂಥ ಕೆಲಸನ ಒಳ್ಳೆಯದೋ ಕೆಟ್ಟದ್ದು ಪರಿಶೀಲನೆ ಮಾಡಿ ನಾವು ಉತ್ತಮವಾಗಿ ಕೆಲಸ ಮಾಡಲಿಕ್ಕೆ ಅವ್ರಿಗೂ ಕೂಡ ಸಾಥ್ ಕೊಡ್ತಾ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರಿಗೆ ಬೆನ್ನು ತಟ್ಟೋಂಥ ಕೆಲಸ ಮಾಡಿ ನಾವು ಕೂಡ ಅದ್ರ ಜೊತೆ ಜೊತೆಯಾಗಿ ನಾವು ಕೂಡ ಒಂದು ಏನು ಯೋಧರಂತೆ ಅವ್ರಿಗೆ ಸಹಕಾರನ ಕೊಟ್ಟು ಕೆಲಸ ಮಾಡೋಂಥ ಕೆಲಸ ಮಾಡ್ತಾಯಿದ್ದೀವಿ. ಅದಕ್ಕೆ ಇವತ್ತು ಏನಿವತ್ತು ನನ್ನ ಹುಟ್ಟುಹಬ್ಬಕ್ಕೆ ಬಂದು ನಾವು ಒಂದು ಸರಳವಾಗಿ ಹುಟ್ಟುಹಬ್ಬ ಮಾಡ್ಕೊತಾ ಇರೋಂಥ ಜಾಗಕ್ಕೆ ಎಲ್ಲ ಅಭಿಮಾನಿಗಳು, ನಮ್ಮ ಸಂಘಟನೆಯ ರಾಜ್ಯ ಪದಾಧಿಕಾರಿಗಳಿರ್ಬೋದು, ಜಿಲ್ಲಾ ಪದಾಧಿಕಾರಿಗಳು, ಘಟಕದ ಪದಾಧಿಕಾರಿಗಳು, ಕ್ಷೇತ್ರ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ಸರ್ಕಾರಿ ಶಾಲೆಗಳಿಗೆ ಬುಕ್ಸ್ ಕೊಡೋ ಅಂಥದ್ದಿರ್ಬೋದು, ಸರ್ಕಾರಿ ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲು ಹಂಚುವಂಥದ್ದಿರ್ಬೋದು, ಮತ್ತು ಅನಾಥಾಶ್ರಮಗಳಿಗೆ ಹೋಗಿ ಅವ್ರಿಗೆ ಊಟ ಕೊಡೋ ಅಂಥದ್ದಿರ್ಬೋದು, ಮತ್ತು ಅಂಗವಿಕಲರಿಗೆ ಊಟ ಕೊಡೋ ಅಂಥದ್ದಿರ್ಬೋದು. ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ನಮ್ಮ ಜಿಲ್ಲಾ ಪದಾಧಿಕಾರಿಗಳು ಆಯಾ ಭಾಗದಲ್ಲೇ ಒಂದು ನಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಶಿರಸಾವಹಿಸಿ ತುಂಬ ಹೃದಯದ ಧನ್ಯವಾದಗಳನ್ನು ಈ ನನ್ನ ಒಂದು ಈ ಶುಭ ಸಂದರ್ಭದಲ್ಲಿ ಶುಭವನ್ನು ಕೋರ್ತೇನೆ.